ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ನನಗೆ ಯಾರೋ ಒಬ್ಬರು ಕೇಳಿದರು, ಈ ಮನುಷ್ಯನಿಗೆ ಮಾನವೀಯತೆ ಅಂದರೆ ಹೇಗಿರಬೇಕು ಅಂತ. ಮೊನ್ನೆ ನಾನು ಮಂದರ್ತಿ ದೇವಸ್ಥಾನದ ಹಬ್ಬಕ್ಕೆ ಹೋಗಿದ್ದೆ. ಈ ಹಬ್ಬದಲ್ಲಿ ಹೋದಾಗ ಒಂದಿಷ್ಟು ಜನ ಈ ಆರೋಗ್ಯ ಸರಿ ಇಲ್ಲದವ್ರಿಗೆ, ಏನೋ ಒಂದು ಹುಷಾರಿಲ್ಲದೆ ಆರೋಗ್ಯ ತಪ್ಪಿದವ್ರಿಗೆ ಆ್ಯಂಡ್ ಈ ಆಕ್ಸಿಡೆಂಟ್ ಆದವ್ರಿಗೆ ಕಲೆಕ್ಷನನ್ನು ಮಾಡ್ತಾರೆ ಈ ಹಬ್ಬದಲ್ಲಿ ಪ್ರತಿ ವರ್ಷವೂ ಕೂಡ. ಅಲ್ಲಿ ಯಾವುದೋ ಒಂದು ಪುಟಾಣಿಗೆ ಆರೋಗ್ಯ ಸಮಸ್ಯೆ ಬಗ್ಗೆ ಒಂದು ಕಲೆಕ್ಷನ್ ಮಾಡ್ತಿದ್ರು. ನಾನು ಅಲ್ಲಿಗೆ ಹೋದೆ. ಅಲ್ಲಿ ಹೋದಾಗ ನಾನು ಕೇಳಿದೆ, ಎಷ್ಟು ದಿನ ಆಯ್ತು ಸರ್ ಅಂತ ಕೇಳಿದೆ. ಅವ್ರು ಹೇಳಿದ್ರು, 3 ದಿನದಿಂದ ನಾವು ಇಲ್ಲಿ ಕಲೆಕ್ಷನನ್ನು ಮಾಡ್ತಾ ಇದ್ದೀವಿ, ಈ ಕಲೆಕ್ಷನ್ ಆದಂಥ ಹಣವನ್ನು ಆ ಕುಟುಂಬಕ್ಕೆ ಕೊಡ್ತೀವಿ ಅಂತ. ಕೊನೆಗೊಂದು ಮಾತು ಹೇಳಿದರು, ಜನ ಸುಮ್ಮನೆ ಇರಲ್ಲ, ನಮ್ಮ ಮನಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದರೆ, ಆ ಕಲೆಕ್ಷನ್ ಮಾಡ್ತಿರುವಂಥ ಆ ತಾಯಿ ಎದುರಿಗೆ ಒಂದು ವ್ಯಕ್ತಿ ಹೇಳಿದಂತೆ, ಸುಮ್ಮನೆ ಯಾಕೆ ಕಲೆಕ್ಷನ್ ಮಾಡ್ತೀರಾ, ಆ ಮಗು ಬದುಕಲ್ಲ ಅಂತ. ನಾನು ತಮ್ಗಳಿಗೆ ಹೇಳೋದಿಷ್ಟೆ, ಸಾಧ್ಯ ಆದರೆ ಇನ್ನೊಬ್ರಿಗೆ ಸಹಾಯ ಮಾಡೋಣ, ಸಾಧ್ಯ ಆದರೆ ಬೇಡ, ನಿಮ್ಗೆ ಯೋಗ್ಯತೆ ಇದ್ದರೆ 1 ರೂಪಾಯಿ ಕೊಟ್ಬಿಡಿ, ಇಲ್ಲ 10 ರೂಪಾಯಿ ಆದರೂ ಹಾಕ್ಬಿಡಿ. ಆ ಯೋಗ್ಯತೆ ಇಲ್ಲದವರು ಆ ಯೋಗ್ಯತೆ ಇಲ್ಲದಿರೋ ಮಾತುಗಳನ್ನು ಆಡಬಾರ್ದು ಬಂಧುಗಳೇ, ತಪ್ಪು. ಹೆತ್ತ ತಾಯಿ ಆ ಮಗು ಸರಿಯಾಗಲಿ ಅಂತ ಆ 3 ದಿನ ಹಬ್ಬದಲ್ಲಿ ನಿಂತ್ಕೊಂಡು ಕಲೆಕ್ಷನ್ಗಾಗಿ ತನ್ನ ಮಗು ಬದುಕ್ತದೆ ಅನ್ನೋ ಆತ್ಮವಿಶ್ವಾಸದೊಂದಿಗೆ ಕಲೆಕ್ಷನ್ ಮಾಡ್ತಿರುವಾಗ ನಾನು ಅದಕ್ಕೆ ಅವ್ರಿಗೆ ಒಂದು ಮಾತು ಹೇಳಿದೆ, ಸಾವು ಬರಲಿಕ್ಕೆ ಕಾಯಿಲೆ ಬರಬೇಕಂತಿಲ್ಲ, ರೋಗ ಬರಬೇಕಂತಿಲ್ಲ, ಯಾರಿಗೆ ಗೊತ್ತಿರುತ್ತೆ, ಎಲ್ಲ ಸರಿ ಇದ್ದವರು ಅಕಸ್ಮಾತಾಗಿ ಒಂದೇ ಒಂದೇ ಕ್ಷಣದಲ್ಲೇ ಸತ್ತೋಗ್ಬಿಡ್ತಾರೆ. ಮೊನ್ನೆ ನಾನೊಂದು ವಿಡಿಯೋ ನೋಡಿದೆ, ಮಧ್ಯಪ್ರದೇಶದಲ್ಲಿ ಕುದುರೆ ಮೇಲೆ ಬರುತ್ತಿರುವಂಥ ಮದುಮಗ ಅಲ್ಲೇ ಹೃದಯಘಾತದಿಂದ ಪ್ರಾಣ ಕಳ್ಕೊಂಡ. ನಾನು ಅದೇ ಹೇಳೋದು ಬಂಧುಗಳೇ, ಇಲ್ಲಿ ಜೀವ ಹೋಗಲಿಕ್ಕೆ ಕಾಯಿಲೆ ಬೇಕಂತಿಲ್ಲ, ಇಲ್ಲಿ ಜೀವ ಹೋಗಲಿಕ್ಕೆ ಯಾವುದೋ ಕಾರಣಗಳು ಬೇಕಾಗಿಲ್ಲ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಅಪಘಾತ, ಹೃದಯಘಾತ ಇದೆಲ್ಲವೂ ಕೂಡ ನೆಪ ಮಾತ್ರ. ಭಗವಂತ ಯಾವಾಗ ನಮ್ಮನ್ನು ಕರ್ಸ್ಕೊಳ್ತಾನೆ ಆವಾಗ ನಾವು ಹೋಗಲೇಬೇಕು. ಸಾಧ್ಯವಾದರೆ ಒಂದಿಷ್ಟು ಜನರ ಬದುಕಲ್ಲಿ ಬೆಳಕು ತುಂಬೋಣ, ನೊಂದ ಮನೆಯಂಗಳದಿ ನಲಿವಿನ ಮಲ್ಲಿಗೆಯನ್ನು ಅರಳಿಸೋಣ. ನಮ್ಮ ಮಾತುಗಳು 4 ಜನರಿಗೆ ಸ್ಫೂರ್ತಿ ಆಗಬೇಕು ಬಂಧುಗಳೇ. ಯಾರೋ ಮನೆಯ ದೀಪವನ್ನು ಆರಿಸುವಂಥ ಮಾತುಗಳು ನಾವು ಆಡಬಾರ್ದು. ಆ್ಯಂಡ್ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಹೇಳಬೇಕನ್ನಿಸ್ತು ಹೇಳಿದೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ರೀತಿ ಹಬ್ಬದಲ್ಲಿ ನಿಂತ್ಕೊಂಡು ಕಲೆಕ್ಷನನ್ನು ಮಾಡ್ತೀರಾ ಒಂದು ಕುಟುಂಬಕ್ಕೋಸ್ಕರ, ನಿಮ್ಮೆಲ್ರಿಗೂ ಕೂಡ ಒಂದು ದೊಡ್ಡದಾದ ಹ್ಯಾಟ್ಸಪ್ ಅಂತ ಹೇಳ್ತಾ, ಭಗವಂತ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ನಗ್ತಾರೆ. Thank you.